ಒಂದು ಕಾಲದಲ್ಲಿ ಒಂದು ದೊಡ್ಡ ಸಾಮ್ರಾಜ್ಯದಲ್ಲಿ ರಾಜಕುಮಾರನಿಗೆ ಅದ್ಭುತವಾದ ಸೌಂದರ್ಯ ಮತ್ತು ಧೈರ್ಯವಿದ್ದ ಯುವತಿಯೊಂದಿಗೆ ವಿವಾಹವಾಯಿತು. ಆದರೆ ಅವಳ ಬಗ್ಗೆ ಯಾರಿಗೂ ತಿಳಿಯದ ಒಂದು ರಹಸ್ಯವಿತ್ತು. ಅವಳು ವಾಸ್ತವವಾಗಿ ಒಬ್ಬ ಮಾಂತ್ರಿಕಳಾಗಿದ್ದಳು. ರಾಜನು ಅವಳನ್ನು ಬಹಳ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದನು ಮತ್ತು ಅವರ ಜೀವನ ಸುಖಕರವಾಗಿತ್ತು. ಆದರೆ ದಿನಗಳು ಉರುಳಿದಂತೆ ಅರಮನೆಯಲ್ಲಿ ವಿಚಿತ್ರ ಘಟನೆಗಳು ಸಂಭವಿಸಲು ಪ್ರಾರಂಭಿಸಿದವು. ಸೇವಕರಿಗೆ ತಿಳಿಯದಂತೆ ವಸ್ತುಗಳು ತಾನಾಗಿಯೇ ಚಲಿಸುತ್ತಿದ್ದವು, ದೀಪಗಳು ಮಿನುಗುತ್ತಿದ್ದವು ಮತ್ತು ಕೆಲವು ವಸ್ತುಗಳು ಇದ್ದಕ್ಕಿದ್ದಂತೆ ಕಣ್ಮರೆಯಾಗುತ್ತಿದ್ದವು. ಈ ವಿದ್ಯಮಾನಗಳಿಗೆ ಕಾರಣವೇನು ಎಂದು ರಾಜನು ತಿಳಿದುಕೊಳ್ಳಲು ನಿರ್ಧರಿಸಿದನು. ಒಂದು ರಾತ್ರಿ ಅವನು ತನ್ನ ಪತ್ನಿಯನ್ನು ಗಮನಿಸಿದನು ಮತ್ತು ಅವಳ ಕೈಗಳಿಂದ ಬೆಳಕು ಹೊರಸೂಸುವುದನ್ನು ಕಂಡನು. ಅವನು ಭಯಭೀತನಾದರೂ ತಾನು ಏನನ್ನಾದರೂ ತಪ್ಪಾಗಿ ಅರ್ಥೈಸಿಕೊಂಡಿರಬಹುದು ಎಂದು ತಕ್ಷಣವೇ ಅಂದುಕೊಂಡನು. ಆದರೂ ಅವನು ಹಳೆಯ ಸಲಹೆಗಾರನ ಸಲಹೆಯನ್ನು ಪಡೆಯಲು ನಿರ್ಧರಿಸಿದನು. ರಾಜರೇ, ನಮ್ಮ ರಾಣಿ ಮಾಂತ್ರಿಕಳಾಗಿರಬಹುದೇ ಎಂದು ಸಲಹೆಗಾರನು ಕೇಳಿದನು. ರಾಜನು ತಡಕಾಡಿದನು. ನಾನು ಅವಳನ್ನು ಪ್ರೀತಿಸುತ್ತೇನೆ, ಆದರೆ ಅವಳ ರಹಸ್ಯವು ನನ್ನನ್ನು ಗೊಂದಲಕ್ಕೀಡು ಮಾಡಿದೆ. ಸಲಹೆಗಾರನು ಸಲಹೆ ನೀಡಿದನು, ನೀವು ರಾಣಿಯನ್ನು ನಂಬಬೇಕು ಮತ್ತು ಅವಳಿಂದಲೇ ಸತ್ಯವನ್ನು ಕೇಳಬೇಕು. ಪ್ರೀತಿಯು ಸತ್ಯವನ್ನು ಬಹಿರಂಗಪಡಿಸುತ್ತದೆ. ಆ ರಾತ್ರಿ ರಾಜನು ತನ್ನ ರಾಣಿಯನ್ನು ನೇರವಾಗಿ ಪ್ರಶ್ನಿಸಿದನು. ಅವಳು ಮೊದಲು ಹೆದರಿದಳು, ಆದರೆ ನಂತರ ತನ್ನ ರಹಸ್ಯವನ್ನು ಬಹಿರಂಗಪಡಿಸಿದಳು. ಹೌದು, ನಾನು ಒಬ್ಬ ಮಾಂತ್ರಿಕಳು. ಆದರೆ ನಾನು ನನ್ನ ಮಂತ್ರಗಳನ್ನು ಒಳ್ಳೆಯ ಉದ್ದೇಶಗಳಿಗಾಗಿ ಮಾತ್ರ ಬಳಸುತ್ತೇನೆ. ನಿಮ್ಮ ಸಾಮ್ರಾಜ್ಯವನ್ನು ಸಮೃದ್ಧಗೊಳಿಸಲು ಮತ್ತು ದುಷ್ಟರನ್ನು ಓಡಿಸಲು ನಾನು ಇಲ್ಲಿಗೆ ಬಂದಿದ್ದೇನೆ. ರಾಜನು ಸಂತೋಷಪಟ್ಟನು. ಅವನು ತನ್ನ ಪತ್ನಿಯನ್ನು ತನ್ನ ತೋಳುಗಳಲ್ಲಿ ಹಿಡಿದುಕೊಂಡು, ನೀನು ನನ್ನ ಸಾಮ್ರಾಜ್ಯದ ಭಾಗ ಮತ್ತು ನಾನು ನಿನ್ನನ್ನು ಯಾವಾಗಲೂ ಸ್ವೀಕರಿಸುತ್ತೇನೆ ಎಂದನು. ಆ ದಿನದಿಂದ ರಾಣಿ ತನ್ನ ಶಕ್ತಿಯನ್ನು ಒಳ್ಳೆಯದಕ್ಕಾಗಿ ಬಳಸಿದಳು ಮತ್ತು ಸಾಮ್ರಾಜ್ಯವು ಶಾಂತಿ ಮತ್ತು ಸಮೃದ್ಧಿಯ ಸ್ಥಳವಾಯಿತು.